ಸೊ ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್. ಆ್ಯಂಡ್ ನಿಮಗೆಲ್ಲ ಗೊತ್ತೇ ಇದೆ, ತುಂಬ ನಿರೀಕ್ಷೆಯಿಂದ ಕೂಡಿದಂತಹ ಒಂದು ಆಟೋ ಎಕ್ಸ್ಪೋ ಸ್ಟಾರ್ಟ್ ಆಗಿದೆ. ಸೊ 17ರಿಂದ 22ನೇ ತಾರೀಕು ತನಕ ನಡೆಯುವಂಥ ಈ ಒಂದು ಎಕ್ಸ್ಪೋದಲ್ಲಿ ತುಂಬ ಕಾನ್ಸೆಪ್ಟ್ ವೆಹಿಕಲ್ಸ್ ಆಗಿರ್ಬೋದು, ತುಂಬ ಶೋಕೇಸ್ ಆಗಿರ್ಬೋದು, ಅಥವಾ ತುಂಬ ಏನು ಹೇಳ್ಬೋದು ಹೇಳಿ ಲಾಂಚ್ ಆಗಬೇಕು ಅಂತ ಇದ್ದಂತಹ ಒಂದು ವೆಹಿಕಲ್ಸ್ ಆಗಿರ್ಬೋದು, ಆ್ಯಂಡ್ ಈಗಷ್ಟೇ ಲಾಂಚ್ ಆಗಿರುವಂತಹ ಗಾಡಿಗಳ ಪ್ರೈಸ್ ಆಗಿರ್ಬೋದು, ಇವೆಲ್ಲನೂ ಕೂಡ ಬರ್ತಾ ಇದೆ, ರಿವೀಲ್ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ತುಂಬ ಜನ ಕಾಯ್ತಿದ್ದಾರೆ. ಸೊ ಇದ್ರಲ್ಲಿ ಮೇನ್ ಆಗಿ ನಾವು ನೋಡೋದಂದ್ರೆ ಮಾರುತಿ ಸುಜುಕಿ ಇ ವಿಟರ್ ಆಗಿರ್ಬೋದು. ಸೊ ಆಕ್ಚುಲಿ ನಾವು ಲಾಸ್ಟ್ ಟೈಮ್ ಆಟೋ ಎಕ್ಸ್ಪೋ ಹೋದಾಗಲೂ ಕೂಡ ಇದೊಂದು ತುಂಬ ಅಟ್ರಾಕ್ಟಿವ್ ಆಗಿದ್ದಂಥ ಒಂದು ಈವೆಂಟ್ ಆಗಿತ್ತು. ಆಕ್ಚುಲಿ ಅದು EVX ಅಂತ ಒಂದು ಹೆಸರಲ್ಲಿ ಫಸ್ಟ್ ಟೈಮ್ ಅದನ್ನ ತಂದಿದ್ರು. ಬಟ್ ಹೋಗ್ತಾ ಹೋಗ್ತಾ ಅದನ್ನ EVX ಅಂತ ಇರೋದನ್ನ ಇ ವಿಟರ್ ಅಂತ ಚೇಂಜ್ ಮಾಡಿ ಐಕ್ಮಾದಲ್ಲೂ ಕೂಡ ಆ ಒಂದು ಕಾರ್ನ ಇಟ್ಟಿದ್ರು. ಆ್ಯಂಡ್ ಅದನ್ನ ನಾವು ಕೂಡ ನೋಡಿದ್ವಿ. ಆ್ಯಂಡ್ ಇಲ್ಲಿ ಅದನ್ನ ಲಾಂಚ್ ಮಾಡ್ತಿದ್ದಾರೆ. ಜಾಸ್ತಿ ಸ್ಪೆಸಿಫಿಕೇಶನ್ಸ್ ಆಗಿರ್ಬೋದು ಅಥವಾ ಅದರ ಫೀಚರ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ನಿಮಗೆ ಗೊತ್ತಾಗುತ್ತೆ. ಅದು ಮೈನ್ ಆಗಿರುವಂಥದ್ದು. ಇನ್ನೊಂದು ವಿಷಯ ಏನು ಅಂದರೆ ಕ್ರೆಟಾ EV. So Creta EVನೂ ಕೂಡ ಈ ಸಲ ಅದರ ಪ್ರೈಸ್ ರಿವೀಲ್ ಆಗ್ತಾ ಇದೆ. ಆ್ಯಕ್ಚುಲಿ ನಾವು ಅದು ಫಸ್ಟ್ ಡ್ರೈವ್ ಎಲ್ಲ ಮಾಡಿದ್ವಿ, ಸೊ ಅದರ ರಿವ್ಯೂ ಎಲ್ಲ ಹಾಕಿದ್ವಿ, ಬಟ್ ಪ್ರೈಸ್ ಮಾತ್ರ ಹಾಕಿರಲಿಲ್ಲ, ಯಾಕೆಂದ್ರೆ ಅದು ಇನ್ನೂ ಕೂಡ ರಿವೀಲ್ ಆಗಿರಲಿಲ್ಲ. ಬಟ್ ಈ ಒಂದು ಎಕ್ಸ್ಪೋದಲ್ಲಿ ರಿವೀಲ್ ಆಗ್ತಾ ಇದೆ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ ಭಾರತ ಪ್ರಧಾನಿಯಾಗಿರುವಂಥ ನರೇಂದ್ರ ಮೋದಿ ಅವರು ಈ ಒಂದು ಎಕ್ಸ್ಪೋನ ಆಲ್ರೆಡಿ ಇನಾಗ್ರೇಟ್ ಮಾಡಿ ತುಂಬ ಪ್ಲೇಸ್ ಎಲ್ಲ ವಿಸಿಟ್ ಮಾಡ್ತಾ ಇದ್ದಾರೆ. ಅಲ್ಲಿರುವಂತಹ ಒಂದು ಸ್ಟಾಲ್ಸ್ ಆಗಿರ್ಬೋದು, ಹೊಸ ಮಾಡೆಲ್ಸ್ ಆಗಿರ್ಬೋದು, ಇವೆಲ್ಲ ಕೂಡ ನೋಡಿ ಅವರು ಒಂದು ಒಪಿನಿಯನ್ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಅದೆಲ್ಲನೂ ಕೂಡ ನಾವು ಲೈವ್ ಆಗಿ ಹಾಕ್ತಾ ಇದ್ದೀವಿ. ನೀವು ನಮ್ಮ DriveSpark ಇಂಗ್ಲೀಷಲ್ಲಿ ನೀವು ಅದನ್ನ ನೋಡ್ಬೋದು, ಲೈವ್ ಹೋಗ್ತಿರೋದನ್ನ. ಅದರ ಲಿಂಕ್ ಕೂಡ ನಾವು ಈ ಒಂದು ವಿಡಿಯೋದ ಕೆಳಗೆ ಕೂಡ ಹಾಕ್ತಿರ್ತೀವಿ. ಆ್ಯಂಡ್ ಇಷ್ಟು ಮುಖ್ಯವಾಗಿರುವಂಥದ್ದು. ಆ್ಯಂಡ್ ಅದು ಬಿಟ್ಟು ನಾನು ಆವಾಗಲೇ ಹೇಳ್ದಂಗೆ ತುಂಬ ಕಾನ್ಸೆಪ್ಟ್ ವೆಹಿಕಲ್ಸ್ ಕೂಡ ಲಾಂಚ್ ಆಗ್ತಾ ಇದೆ. ಆ್ಯಂಡ್ ಲಾಸ್ಟ್ ಟೈಮ್ ನಾವು ನೋಡಿದ್ವಿ ಟಾಟಾ ಹ್ಯಾರಿಯರ್ EVನೂ ಕೂಡ ನೋಡಿದ್ವಿ. ಸೊ ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಿರುವಂತಹ ಒಂದು ಕಾರ್ ಇದು ಟಾಟಾ ಹ್ಯಾರಿಯರ್ನ EV. ಯಾಕೆಂದರೆ ಇವಾಗಿರುವಂತಹ ಒಂದು ಫ್ಲಾಗ್ಶಿಪ್ ಮಾಡೆಲ್ಸ್ ಆಗಿರ್ಬೋದು ಟಾಟಾದು, ನಿಮಗೆ ಸಫಾರಿ ಮತ್ತು ಹ್ಯಾರಿಯರ್ ಅಂತ ಗೊತ್ತೇ ಇದೆ. ಅದರಲ್ಲೂ ಕೂಡ ಹ್ಯಾರಿಯರ್ ಎಲೆಕ್ಟ್ರಿಕಲ್ ಬರುತ್ತೆ ಅಂದರೆ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ರು. ಆ್ಯಂಡ್ ಅದನ್ನು ಕೂಡ ಶೋಕೇಸ್ ಮಾಡ್ತಾರೆ. ಆ್ಯಂಡ್ ಅದು ಲಾಂಚ್ ಅಂತೂ ಮಾಡಿರಲ್ಲ, ಯಾಕೆಂದರೆ ಇನ್ನೂ ಕೂಡ ಅದರ ಒಂದು ಡ್ರೈವ್ ಆಗಿರ್ಬೋದು ಅಥವಾ ಬೇರೆ ಯಾವುದು ಇನ್ನೂ ಕೂಡ ಹೊರಗೆ ಬಂದಿಲ್ಲ. ಬಟ್ ಅದನ್ನು ಅನ್ವೀಲ್ ಮಾಡೋದಂತೂ ಪಕ್ಕಾ ಅಂತ ಆಗಿದೆ. ಇದಿಷ್ಟು ಮೈನ್ ಆಗಿರುವಂಥದ್ದು. ಆ್ಯಂಡ್ ಇನ್ನು ಈ ಒಂದು ಎಕ್ಸ್ಪೋದ ಪ್ರಮುಖವಾಗಿರೋ ವಿಷಯ ಏನು ಅಂದರೆ German brands. So last auto ಎಕ್ಸ್ಪೋದಲ್ಲಿ ನಾವು ಯಾವುದೇ ರೀತಿ ಜರ್ಮನ್ ಬ್ರ್ಯಾಂಡ್ಸ್ನ ನೋಡಿರಲಿಲ್ಲ. ನಿಮಗೆ ಫೋಕ್ಸ್ ವಾಗನ್ ಆಗಿರ್ಬೋದು, BMW ಆಗಿರ್ಬೋದು, ಆಡಿ ಆಗಿರ್ಬೋದು, ಮರ್ಸಿಡಿಸ್ ಆಗಿರ್ಬೋದು, ಯಾವುದು ಕೂಡ ಇರಲಿಲ್ಲ. ಬಟ್ ಈ ಒಂದು ಎಕ್ಸ್ಪೋದಲ್ಲಿ ಎಲ್ಲ ಬ್ರ್ಯಾಂಡ್ಸ್ ಕೂಡ ಬರ್ತಾ ಇದೆ. ಪೋರ್ಷೆ ಕಂಪ್ಲೀಟ್ ಲೈನ್ ಅಪ್ ಇದರಲ್ಲೂ ಕೂಡ ಅನ್ವೀಲ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಹಾಗಾಗಿ ಅಲ್ಲಿಂದ ಲೈವ್ ಆಗಿರುವಂಥ ವಿಷಯ ನಾವು ನಿಮಗೆ ಅವಾಗವಾಗ ತಿಳಿಸ್ಕೊಡ್ತಾ ಇರ್ತೀವಿ. ಸೊ ಈ ಸಲ ಲಾಸ್ಟ್ ಟೈಮ್ ನಾವು ಗ್ರೌಂಡಿಗೆ ಹೋಗಿ ರಿಪೋರ್ಟ್ ಮಾಡಿದ್ವಿ. ಆ್ಯಂಡ್ ಈ ಸಲ ನಮ್ಮ ಒಂದಷ್ಟು ಸಹೋದ್ಯೋಗಿಗಳು ಅಲ್ಲಿ ಹೋಗಿ ಅದನ್ನು ರಿಪೋರ್ಟ್ ಮಾಡ್ತಾ ಇದ್ದಾರೆ. ಅದನ್ನು ನಾವು ನಿಮಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohandas signing off.